Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದ ವಿಶೇಷತೆ ಏನಂದರೆ, ನಮ್ಮ ಪಕ್ಕದ ಮನೆಯಲ್ಲಿ ಅವ್ರ ಮಗಂದು ಮದುವೆ ಐತಿ, ಬಳೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಬಳೆ ಹಿಡ್ಸಣಕ್ಕೆ ಬಂದಿದ್ವಿ, ಅದನ್ನೇ ವಿಡಿಯೋ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಮತ್ತೆ ಈ ಡೇ ಏನೇನೈತಿ ವಿಶೇಷತೆ ಅಂತೆಲ್ಲ ತೋರಿಸ್ತೀನಿ, ನೋಡೋಣ.
ಇಟ್ಕೋರ್ಲೆ, ಇಟ್ಕೋರ್ವ, ಇಟ್ಕೋ.
ಈ ಕಡೆ ನೋಡ್ರಿ ಮಂಜಕ್ಕ, ಮಂಜಕ್ಕ ನೋಡಿ ಫ್ರೆಂಡ್ಸ್, ನಿನ್ನೆ ಹಬ್ಬ ಅಂತಂದೇಳಿ ಬಟ್ಟೆ ಒಗ್ದಿದ್ದಿಲ್ಲ. ಇವತ್ತು ಎರಡು ದಿನದ ಬಟ್ಟೆ ಒಗೆದ್ವಿ. ಎರಡು ದಿನ ನಿನ್ನೆ ಇವು ಎಲ್ಲ ಬಾಂಡೆ ಸಾಮಾನೆಲ್ಲ ತಿಕ್ಕಿದ್ವಿ. ಬಾಂಡೆ ಎಷ್ಟು ಕೊಂಡಿದ್ವು ಅವು ಅಷ್ಟು ತಿಕ್ಕಿದ್ವಿ. ಎರಡು ಬುಟ್ಟಿ ನೋಡಿ, ಇಲ್ಲಿ ಎರಡು ಬುಟ್ಟಿ ಎರಡು ಬುಟ್ಟಿ ಬಾಂಡೆ ತಿಕ್ಕಿವಿ. ನಿನ್ನೆ ಎಷ್ಟು ಹಾಕೊಂಡಿದ್ವು ನೋಡಿ ಫ್ರೆಂಡ್ಸ್. ಯುಗಾದಿ ಹೊಸ ಮಳೆ ಬರ್ತಾ ಇದೆ ಹುಬ್ಳಿ ಒಳಗೆ. ಈಗ ಸಾಯಂಕಾಲದಿಂದ ಮಳೆ ಸ್ಟಾರ್ಟ್ ಆಗೈತಿ. ಇನ್ನೂ ಜೋರಾಗಿ ಬಂದ್ರೆ ಇನ್ನೂ ಚೆನ್ನಾಗಿ, ಹಂಗೆ ನಿಧಾನಕ್ಕೆ ಐತಿ ಮಳೆ. ಬಂದು ಮಳೆ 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 ಮಳೆ. ಬ್ಯೂಟಿ ಬೆಂಕಿ ಐತಿ, ಲುಕ್ ತಂಪೈತಿ. ಫ್ರೆಂಡ್ಸ್, ನಿನ್ನೆ ಹಬ್ಬ ಆಗಿತ್ತಲ್ಲ ಮಂಗಳವಾರ, ಯುಗಾದಿ ಹಬ್ಬ. ಆದರೂ ಎಲ್ಲ ಕಡುಬು ಬೇವು ಎಲ್ಲ ಉಳಿದಿತ್ತು. ಬಿಸಿಬೇಳೆ ಭಾತ್ ಮಾಡಿದ್ವಿ ಈಗ ನೈಟಿಗೆ. ಹಾಗಾಗಿ ಅದನ್ನೇ ಎಲ್ಲ ಊಟ ಮಾಡ್ತಾ ಇದ್ವಿ. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರಲ್ಲ, ನಮ್ಮ ಮಗ ನಮ್ಮ ಮನೆಯವರು ಊರಿಂದ ಬಂದರು, ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ ಫ್ರೆಂಡ್ಸ್.
ಎಷ್ಟು ಗಂಟೆಗೆ ಸಿಗ್ತದೆ ಟ್ರೈನ್ ಇಲ್ಲಿಂದ?
ಒಂಬತ್ತಕ್ಕೆ ಸಿಗ್ತಾನ. Friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಪಡ್ಡಿಗೆ ಹಾಕಿದ್ದೀನಿ ಇವತ್ತು. ನಿನ್ನೆ ಪಡ್ಡಿಗೆ ಹಾಕಿದ್ದೆ, ಅದಕ್ಕಾಗಿ ಪಡ್ಡಿಂದ ಇವತ್ತು ಪಡ್ಡು ಚಟ್ನಿ ಟಿಫನ್ ಮಾಡಿಕೊಂಡು ಸ್ವಲ್ಪ ಆಸ್ಪತ್ರೆಗೆ ಹೋಗೋದೈತಿ. ಆಸ್ಪತ್ರೆಗೆ ಹೋಗ್ಬೇಕು ಅನ್ಕೊಂಡಿನಿ. ಸ್ವಲ್ಪ ಯಾಕೋ ಸ್ವಲ್ಪ ಹಲ್ಲು ನೋವಿಂದ ಕಮ್ಮಿನೇ ಆಗಿಲ್ಲ, ಹಂಗಾಗಿ ತೋರ್ಸ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು ಈಗ ಅಲ್ಲಿಗೆ ಹೋಗ್ಬೇಕು. ಇವತ್ತಿಂದ ಡೇ ಏನೇನು ಇರ್ತೈತೆ ಅಂತೆಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ರಾತ್ರಿ ಹಿಟ್ಟು ರುಬ್ಬಿಟ್ಟಿತ್ತು. ನಿನ್ನೆ ಸ್ವಲ್ಪ ತಂಪಿದ್ದದಕ್ಕೆ, ಮಳೆ ಬಂದಿದ್ದಕ್ಕೆ ಒಂದು ಸ್ವಲ್ಪ ತಂಪಿತ್ತು. ಅಷ್ಟೊಂದೇನು ಉಬ್ಬಿ ಬಂದಿಲ್ಲ, ಪರವಾಗಿಲ್ಲ.
ತೆಗೆದಿಲ್ಲ, ಇಟ್ಟಿಲ್ಲ ಜನ ಹಿಟ್ಟು ಇಲ್ಲ. ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಸೋಡಾ, ಇಷ್ಟು ಸಕ್ಕರೆ ಹಾಕ್ತೀನಿ ಸ್ವಲ್ಪನೇ, ಅಂದರೆ ಕೆಂಪಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವೆ ಪಡ್ಡು. ಒಂದು ಚಿಟಿಕೆಯಷ್ಟು ಸೋಡಾ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತೀನಿ. ಚಟ್ನಿ ಆಗಾದ್ರೆ ಇದು ಸ್ವಲ್ಪ ನೆನಿತೈತಿ. ಇಷ್ಟೇ ಇರಲಿ, ತೀರಾ ನೀರು ಮಾಡ್ಕೊಳೋದು ಬೇಡ. ಇದನ್ನು ಈಗ ಚಟ್ನಿ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇಷ್ಟಿಷ್ಟೇ ಸಣ್ಣ ಕ್ರಿಸ್ಪಿಯಾಗಿ ಪಡ್ಡು ಮಾಡೋದು. ನನ್ನ ಮಗಳು ಹಾಕಿ ಕೊಡ್ತಾ ಇದ್ದಾಳೆ ಅವ್ರ ಪಪ್ಪಾಗೆ. ತುಂಬ ಚೆನ್ನಾಗ್ಯವು ಪಡ್ಡು. ನೋಡಿ ಫ್ರೆಂಡ್ಸ್, ನಂದು ಟಿಫನ್ ಆಯಿತು. ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ಈಗ ಮಾಡಿದ ತಕ್ಷಣ ಆಸ್ಪತ್ರೆಗೆ ಹೋಗೋದು. ಈಗ ನೋಡಿ ಫ್ರೆಂಡ್ಸ್, ಆಸ್ಪತ್ರೆಗೆ ಬಂದ್ವಿ, ಕೆ ಎಮ್ ಸಿಗೆ ತೋರ್ಸ್ಕೊಂಡು ಹೋಗೋಕೆ. ನೋಡಿ ಫ್ರೆಂಡ್ಸ್, ಈಗ ತೋರ್ಸ್ಕೊಂಬಂದ್ವಿ ನಾವು. ನಮ್ಮ ಮನೆಯವ್ರು ಇಲ್ಲಿ ಗುಳಿಗೆ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ನಾನು ಇಲ್ಲಿ ಕಾಯ್ಕೊಂತ ನಿಂತೀನಿ ಅವ್ರನ್ನ. ನೋಡಿ ಫ್ರೆಂಡ್ಸ್, ಆಸ್ಪತ್ರೆಗೆ ಹೋಗಿ ಮನೆಗೆ ಬಂದ್ವಿ. ಯಾವಾಗಲೂ ಆಸ್ಪತ್ರೆಗೆ ಹೋಗಿ ಬಂದ ತಕ್ಷಣ ಮನೆ ಹೊರಗಡೆ ಕಾಲು ಗೀಲು ತೊಳ್ಕೊಂಡು ಒಳಗಡೆ ಹೋಗ್ಬೇಕು.
ಏ ಇಮ್ಡಕ್ ಹಾಕಿ ಆಡ್ದೆ ಕೇಳ ಇಲ್ಲ ನೋಡ್ರಿ, ಇದಿಲ್ಲ.
ಹಂಗಾಗಿ ನಮ್ಮ ಮನೆಯವ್ರು ಕಾಲು ತೊಳ್ಕೊತ ಇದ್ದಾರೆ. ನಾವು ಆ ಪದ್ಧತಿ ಪಾಲಿಸ್ತೀವಿ. ಈಗ ನೋಡಿ ಫ್ರೆಂಡ್ಸ್, ಮನೆಗೆ ಬಂದು ಮನೆಯಿಂದ ಮತ್ತೆ ಈಗ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕರೂರಿಗೆ, ಹಾವೇರಿಗೆ. ನಾಳೆ ಒಂದು ಮ್ಯಾರೇಜ್ ಐತೆ ಅಲ್ಲಿ, ಅದಕ್ಕಾಗಿ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ ಮನೆಯಿಂದ ಗಾಡಿ ಗಾಡಿ ಮೇಲೆ.
ಹ್ಞೂ.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಅಕ್ಕನ ಮನೆಗೆ ಬಂದ್ವಿ, ಊರಿಗೆ, ಹಾವೇರಿಗೆ. ನಮ್ಮ ಅಕ್ಕನ ಮೊಮ್ಮಕ್ಕಳು ಎಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ ಇಲ್ಲಿ. ನಮ್ಮ ಅಕ್ಕ ಮನೆ ಎಲ್ಲ ಹಳ್ಳ್ಯಾರಂತ ಕ್ಲೀನ್ ಮಾಡ್ತಾ ಇದ್ದಾಳೆ.
ಏನ್ ತಂದಿದ್ರಿ ಮೇಲೆ ಮೇಲೆ ಮೊನ್ನೆ ದ್ಯಾಮವ್ವನ ಜಾತ್ರೆ ಅಷ್ಟು ಹಚ್ಚೇವ್ರಿ ಬಣ್ಣನ. ಚಲೋ ಬಿಡುಗಡೆ ಇಲ್ಲ ಒಟ್ಟು.
ನೋಡಿ ಫ್ರೆಂಡ್ಸ್, ನಾವು ಬಂದೀವಿ ಅಂತ ಅಂದೇಳಿ ನಮ್ಮ ಅಕ್ಕ ಚಿಕನ್ ಫ್ರೈ ಮಾಡಿದ್ದಾಳೆ.
ಬಿರಿಯಾನಿ ಸಾಕ?
ಸಾಕು. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮನೆಯವರು ಮತ್ತು ನಮ್ಮ ಮಾಮ ಬಂದರು. ಈಗ ಊಟ ಮಾಡಬೇಕೆಲ್ಲ. ಅಡುಗೆ ಆಗೈತಿ, ಚಿಕನ್ ಫ್ರೈ ಆಗಿದೆ, ಶಾವ್ಗೆ ಬಸ್ತೀವಿ, ಬೇವಿದೆ, ಕಡುಬಿದೆ, ರೊಟ್ಟಿ, ಮಜ್ಜಿಗೆ ಸಾರು ಎಲ್ಲ ಐತಿ. ಊಟ ಮಾಡಬೇಕು.
ಸಾಕ ಏನು ಮಜ್ಜಿಗೆ?
ನೋಡಿ ಫ್ರೆಂಡ್ಸ್, ಬುಧವಾರ ಮತ್ತು ಗುರುವಾರದ ವಿಡಿಯೋ ವಿಶೇಷತೆ ಏನೇನಿತ್ತು ಅಂತೆಲ್ಲ ನಿಮಗೆ ತೋರಿಸಿದ್ದೀನಿ.
ನಾವು ಅಷ್ಟೇ ಅಲ್ಲ, ಸಾಕು ಬಿಡು.
ಇಲ್ಲಿಗೆ ಎಂಡ್ ಮಾಡ್ತೀನಿ.
ಅವರೆಲ್ಲ ಚಿಕನ್ ತಿಂತಾರೆ, ನಾನು ನೀನು ಇಷ್ಟ.
ಮತ್ತೆ ಒಂದು ಒಳ್ಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಫ್ರೆಂಡ್ಸ್ ಎಲ್ಲರೂ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಯಾವ ಥರ ಬಂತು, ಯಾವ ಥರ ಇದೆ ಅಂತಂದೇಳಿ. Bye friends.
ಒಳ್ಳೆ ಕಸ ನೋಡ್ದಂಗೆ ಇದೆ ಅಂತ ಇದ್ದೀರಾ? ಇದು ನನ್ನ ಜೀವ ಗೊತ್ತಿದೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಸ್ಟೈಲ್ ಇದು,
ಹಂಡ್ರೆಡ್ ಪರ್ಸೆಂಟ್ ಉಸಿರಾಡುತ್ತೆ. ಬಟ್ಟೆ ಎಲ್ಲ ಮುಖದವರೆಗೂ ಮುಚ್ಚಿದೆಯಲ್ಲ, ನಾನೆಲ್ಲ ಹೋಗ್ಬಿಡ್ತೋ ಅನ್ಕೊಂಡೆ.
ಭಾಳ ಅದ್ಭುತವಾಗಿದೆ ಇದು.
ಏನ್ ಕಾಶಿ ಅವ್ರೆ ಹೀಗೆ ಹೇಳ್ತಾ ಇದ್ದೀರಾ? ಈ ಕಾರಲ್ಲಿ ನಾನು ಇಪ್ಪತ್ತು ಕಿಲೋಮೀಟರ್ ಓಡಿಸಿದ್ದೀನಿ ಗೊತ್ತಾ?
ತಗೊಮ್ಮ, ನೀ ಎಷ್ಟು ತಿಂತೀನಿ.
ಇಪ್ಪತ್ತು ಕಿಲೋಮೀಟರ್ ಹ್ಮ್ ಜಾಸ್ತಿ ಆಗ್ಲಿಲ್ಲ ಮಾತ್ರ, ಇಂಜಿನ್ ಹಾಳಾಗ್ಲಿಲ್ಲ.
ಆದ್ರೂ ಭಾಳ ಆದ್ಮೇಲೆ ಶಾವಿಗೆ.
ಅದಕ್ಕೆ ನಿಲ್ಸಿರೋದು. ಲಾಟ್ರಿಲಿ ಬಂದಿದ್ದ ಕಾರ್ ಅಲ್ವಾ, ಶೋರೂಮ್ ಇಂದ ತರಬೇಕಾದ್ರೆ ಹದಿನಾರು ಕಿಲೋಮೀಟರ್ ಆಗಿತ್ತು.